ಪ್ರಕಟಣೆ ಮಾಡಲೇಬೇಕು, ಮಾಡಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಹಸಿರು, ಹೆಸರು, ಜಾತಿ, ಧರ್ಮ, ದೇವರು, ರಕ್ತ, ಕನ್ನಡಕ್ಕಾಗಿ ಜನನವಾಗಲಿ. ಎಲ್ಲಿಯವರೆಗೆ ಹೋರಾಟ? ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿರುವ ಕುಲಪತಿಗಳಿಗೆ, ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಚೆಲ್ಲಾಟವಾಡುತ್ತಿರುವ ಕುಲಪತಿಗಳಿಗೆ ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಸ್ನೇಹಕ್ಕೂ ಬದ್ದು, ಸ್ನೇಹಕ್ಕೂ ಬದ್ದು. ಮಾನ್ಯ ಕುಲಪತಿಗಳು, ಕಲಬುರಗಿ ವಿಶ್ವವಿದ್ಯಾಲಯ ಕಲಬುರಗಿ, ಮಾನ್ಯ ಸಹಾಯಕ ಆಯುಕ್ತರು ಸೇಡಂರವರ ಮುಖಾಂತರ, ಮಾನ್ಯರೇ, ಸರಿಯಾದ ಸಮಯಕ್ಕೆ BA, BSc, BCom ವಿದ್ಯಾರ್ಥಿಗಳ ಫಲಿತಾಂಶ ಪ್ರಕಟಣೆಗೊಳಿಸಬೇಕು. ಪರೀಕ್ಷೆಗೆ ಹಾಜರಿದ್ದರೂ ಗೈರಾಜರು ಎಂದು ಅನುತ್ತೀರ್ಣ ಮಾಡುತ್ತಿರುವ ಕುರಿತು ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಎಲ್ಲ ಕರ್ನಾಟಕ ರಾಜ್ಯದ ವಿಶ್ವವಿದ್ಯಾಲಯಗಳ ಪರೀಕ್ಷೆ ಫಲಿತಾಂಶ ಬಿಡುಗಡೆ ಆದ ನಂತರ ನಮ್ಮ ಕಲಬುರಗಿ ವಿಶ್ವವಿದ್ಯಾಲಯ ಫಲಿತಾಂಶ ಬಿಡುಗಡೆ ಆಗ್ತದೆ. ಅದು ಆರಾರು ತಿಂಗಳು, ಎಂಟೆಂಟು ತಿಂಗಳು, ಒಂದೊಂದು ವರ್ಷ ಆದರೂ ಫಲಿತಾಂಶ ಬಿಡುಗಡೆ ಆಗಿರುವುದಿಲ್ಲ. ಮತ್ತು ಅದೇ ರೀತಿಯಾಗಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಹಾಜರಿದ್ದರೂ ಅನುತ್ತೀರ್ಣರೆಂದು ನಮೂದು ಮಾಡ್ತಾರೆ. ಆ ವಿಶ್ವವಿದ್ಯಾಲಯಕ್ಕೆ ಹೋಗಿ ಕೇಳಿದಾಗ ನೇರವಾಗಿ ಹೇಳ್ತಾರೆ, ಮತ್ತೊಮ್ಮೆ ಪರೀಕ್ಷೆ ಬರೆಯಿರಿ ಅಂತೇಳಿ. ಅದಕ್ಕಾಗಿ ಕುಲಪತಿಗಳು ಇದನ್ನ ಸೂಕ್ಷ್ಮ ರೀತಿಯಿಂದ ಪರಿಗಣಿಸಿ, ಹಿಂದೆ ಇವತ್ತೇ ಇದು ಸೂಕ್ಷ್ಮ ವಿಷಯವೆಂದು ಪರಿಗಣಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಸಮೇತ ಕಲಬುರಗಿ ವಿಶ್ವವಿದ್ಯಾಲಯದ ಎದುರುಗಡೆ ಉಪವಾಸ ಸತ್ಯಾಗ್ರಹ ಕೂಡುವುದರ ಮುಖಾಂತರ ಉಗ್ರವಾಗಿ ಪ್ರತಿಭಟನೆ ಮಾಡ್ತೇವೆ. ನಮ್ಮ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಂದು ಇಡೀ ರಾಜ್ಯಾದ್ಯಂತ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ, ಎಲ್ಲ ಕರ್ನಾಟಕ ಸೇರಿ ಮಹಾ ಹೋಮ ಮಾಡಲಾಗ್ತದೆ ಅಂತಕ್ಕಂಥದನ್ನ ಈ ಮನವಿ ಮುಖಾಂತರ ತಿಳಿಸ್ತಾ ಇದ್ವಿ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹ ಕೂಡುವುದರ ಮುಖಾಂತರ ನಾವು ಪ್ರತಿಭಟನೆ ಮಾಡ್ತೇವೆ. ವಿದ್ಯಾರ್ಥಿಗಳ ಜೊತೆಗೆ ಚೆಲ್ಲಾಟ ಆಡ್ತಿರ್ತಕ್ಕಂಥ ಕುಲಪತಿಗಳು ಹಿಂದೆ ಎಚ್ಚೆತ್ತುಕೊಳ್ಬೇಕಂತೇಳಿ ಈ ಮನವಿಯನ್ನ ಮಾನ್ಯ ಸಹಾಯಕ ಆಯುಕ್ತರು ಸೇಡಂರವರ ಮುಖಾಂತರ ಮಾನ್ಯ ಕುಲಪತಿಗಳವರಿಗೆ ಕೊಡ್ತಾ ಇದ್ದೇವೆ.